ಹಾಯ್ ಎಲ್ಲ ನಮಸ್ಕಾರ, welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ವಿಡಿಯೋ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಬ್ಯಾಂಗ್ಳೂರಲ್ಲಿ ಏನೋ ಕೆಲಸ ಆಯಿತು ಅಂತ ನಾನು ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದು ಎಲ್ಲ ರೆಡಿಯಾಗಿ ರೆಡಿ ಆಗೋ ಅಷ್ಟೊತ್ತಿಗೆ ಅಲ್ಲೇ ಐದು ಐವತ್ತಾಗಿತ್ತು. ನಾನು ಆರೂವರೆ ಅಷ್ಟೊತ್ತಿಗೆ ಬಸ್ ಹತ್ತಬೇಕಿತ್ತು. ನಾನು ಅಲ್ಲಿಗೆ ರೀಚ್ ಆಗೋದು ಹತ್ತು ಗಂಟೆಗೆ ರೀಚ್ ಆಗಬೇಕಿತ್ತು. ಮೆಜೆಸ್ಟಿಕ್ ಅಂದರೆ ಹೋಗ್ಬೋದಿತ್ತು, ಅಲ್ಲಿಂದ ಇನ್ನೂ ಒಳಗಡೆ ಹೋಗ್ಬೋದಿತ್ತು. ಮನೆ ಬಿಟ್ಟಿದ್ದು ಐದು ಐವತ್ತಾಯ್ತಲ್ಲ, ಹಾಗೇನೆ ಬಸ್ ಸ್ಟ್ಯಾಂಡಿಗೆ ಬರೋ ಅಷ್ಟೊತ್ತಿಗೆ ಆರು ಗಂಟೆ ಆಗಿತ್ತು. ಒಂದು ಬಸ್ ಅಲ್ಲೇ ಮೂವ್ ಆಗ್ತಿತ್ತು. ತಿರ್ಗಿ ಇನ್ನೊಂದು ಹಿಂದೆ ಗಾಡಿ ಇತ್ತು. ಆರು ಕಾಲಿಗೆ ಬಸ್ ಹತ್ತಿದ್ವಿ, ಟಿಕೆಟ್ ತೊಗೊಂಡು ಬಸ್ ಏನೋ ಬಿಡ್ತು. ತುಮಕೂರಿಂದ ಮೆಜೆಸ್ಟಿಕ್ವರೆಗೂ ಹೋಗ್ಬೋದು. ಮೆಜೆಸ್ಟಿಕ್ಕಿಂದ ಒಳಗಡೆ ಇದೆಯಲ್ಲ ಎಲೆಕ್ಟ್ರಾನಿಕ್ ಸಿಟಿ, ಆ ಕಡೆ ಹೋಗೋಕ್ಕೆ ಅಂದರೆ ಎರಡು ಅವರ್ ಬೇಕು. ಓಲಾ ಬುಕ್ ಮಾಡಿಕೊಂಡು ಎಲ್ಲಿತ್ತು ಕೆಲಸ ಅಲ್ಲಿಗೆ ಬಂದ್ವಿ ಕೂಡ. ಬಂದಿದ್ದ ಕೆಲಸ ಮುಗೀತು. ಮುಗಿಸ್ಕೊಂಡು ಹಾಗೆ ಓಲಾ ಬುಕ್ ಮಾಡಿಕೊಂಡು ರಿಟರ್ನು ಬೊಮ್ಮಸಂದ್ರ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಬಸ್ ಹತ್ಕೊಂಡು ಬರೋ ದಾರೀಲಿ ಪುಷ್ಪ ಟು ಬ್ಯಾನರ್ ಕೂಡ ಹಾಕಿದ್ರು, ನೋಡಿಕೊಂಡು ಹಾಗೇನೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಬ್ರಿಡ್ಜಿನ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಹಾಗೆ ಮೆಜೆಸ್ಟಿಕ್ ಬಂದ್ವಿ. ಮೆಜೆಸ್ಟಿಕ್ ಬಂದು ಹೊಟ್ಟೆ ಹಸ್ತಿತ್ತು ಬೇರೆ, ಹೊಟ್ಟೆ ಹಸ್ತಿತ್ತು ಅಂತ ಮಸಾಲೆ ದೋಸೆ ಹಾಗೇನೆ ಫ್ರೈಡ್ ರೈಸ್ ತೊಗೊಂಡು ತಿನ್ಕೊಂಡು ಹಾಗೆ ಬಸ್ ಹತ್ತಿದ್ವಿ. ಹೋಗೋ ದಾರೀಲಿ ರಾಜ್ಕುಮಾರ್ ನೋಡ್ಕೊಂಡು ಗೊರಗುಂಟೆಪಾಳ್ಯದಲ್ಲಿ ಶಿವನ ದೇವಸ್ಥಾನ ನೋಡಿಕೊಂಡು ಹಾಗೆ ನಮ್ಮ ತುಮಕೂರು ಬಂತು, ತುಮಕೂರು ಬಸ್ ಸ್ಟ್ಯಾಂಡು ಬಂತು, ಇನ್ನೇನು ಇಳಿಯೋ ಬಂತು. ಇವತ್ತಿನ ವಿಡಿಯೋ ಇಷ್ಟೇ, ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬೈ ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Yes.